ಚಿಕನ್ ದಮ್ ಬಿರಿಯಾನಿನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ಥರ ಒಂದ್ಸಲಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಚಿಕನ್ ದಮ್ ಬಿರಿಯಾನಿನ, ತುಂಬ ಚೆನ್ನಾಗಿ ಬರುತ್ತೆ. ಬಿಗಿನರ್ಸ್ ಏನಾದರೂ ಆಗಿದ್ದರೆ, ಹೊಸ್ದಾಗಿ ಟ್ರೈ ಮಾಡ್ತಾ ಇದ್ದರೆ ಈ ಟಿಪ್ಸ್ನ ಫಾಲೋ ಮಾಡಿ, ತುಂಬ ಚೆನ್ನಾಗಾಗುತ್ತೆ biryani. Welcome to my channel. Chicken biryani ಮಾಡೋಕ್ಕೆ ನಾನಿಲ್ಲಿ ಅರ್ಧ ಕೆಜಿಯಷ್ಟು ಚಿಕನ್ನ ತೊಳೆದು ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಒಂದು 2-3 ಟೈಮ್ಸ್ ತೊಳೆದು ಇಟ್ಕೊಂಡಿರುವಂತಹದ್ದು. ನೀರನ್ನೆಲ್ಲ ಎಷ್ಟಾಗುತ್ತೋ ಅಷ್ಟು ಹಿಂಡಿ ಇಟ್ಕೊಂಡಿದ್ದೀನಿ. 2 ಮೀಡಿಯಂ ಸೈಜ್ದು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 4 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಮೀಡಿಯಂ ಸೈಜ್ದು 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿರುವಂತಹದ್ದು. ಸ್ವಲ್ಪ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಮಸಾಲೆ ಇಂಗ್ರೀಡಿಯೆಂಟ್ಸ್ನ ನಾನಿಲ್ಲಿ ಪಲಾವ್ ಎಲೆ 2, 2 ಅನಾನಸ್ ಹೂವು, 3 ಏಲಕ್ಕಿ, 3 ಚಕ್ಕೆ ಇಷ್ಟು ತಗೊಂಡಿದ್ದೀನಿ. ಒಂದು ಲೋಟ ಬಾಸ್ಮತಿ ರೈಸ್ನ ತಗೊಂಡಿದ್ದೀನಿ. ಇದನ್ನ 2-3 ಸಲ ತೊಳೆದ್ಬಿಟ್ಟು ನೆನಾಕಿ ಇಟ್ಕೊಂಡಿದ್ದೀನಿ. ಇದು ಒಂದು 20ರಿಂದ 30 ನಿಮಿಷದವರೆಗೂ ಇದು ನೆನಿಬೇಕು. ಸ್ಟವ್ ಹಚ್ಚಿ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಇದಕ್ಕೆ 2ರಿಂದ 3 ಸ್ಪೂನು ಆಯಿಲ್ನ ಹಾಕೊತಾ ಇದ್ದೀನಿ. ಸ್ವಲ್ಪ ಆಯಿಲ್ ಬಿಸಿ ಆದ್ಮೇಲೆ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಗ್ಗರಣೆಗೆ ಹಾಕೊತಾ ಇದ್ದೀನಿ. ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ 3 ಈರುಳ್ಳಿನ ಇವಾಗ ಒಗ್ಗರಣೆಗೆ ಹಾಕೊಂಡು ಇದನ್ನ ಫ್ರೈ ಮಾಡ್ತಾ ಇದ್ದೀನಿ. ಇದು ಬ್ರೌನಿಶ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ಫ್ರೈ ಮಾಡಬೇಕು. ತುಂಬಾ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೀಡಿಯಂ ಫ್ಲೇಮಲ್ಲಿ ಇದು ಬ್ರೌನಿಶ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಬ್ರೌನಿಶ್ ಕಲರ್ ಬಂದಿದೆ. ಇವಾಗ ನಾನು 1 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂಡು ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ನಾನು ತಗೊಂಡಿದ್ದಂತಹ 4 ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಸ್ವಲ್ಪ ಚಾಕಲ್ಲಿ ಮಧ್ಯ ಸೀಳಿ ಹಾಕೊಳ್ಳಿ, ಇಲ್ಲ ಇದು ಮೆಣಸಿನ್ಕಾಯಿ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಧ್ಯ ಸೀಲ್ ಮಾಡಿ ಹಾಕೊಳ್ಳಿ. ನಾವು ತೊಳೆದು ಇಟ್ಕೊಂಡಿರುವಂತಹ ಚಿಕನ್ನ ಇವಾಗ ಹಾಕೊತಾ ಇದ್ದೀನಿ. ಎಷ್ಟು ನೀರಾಗುತ್ತೋ ಅಷ್ಟು ಹಿಂಡ್ಬಿಟ್ಟು ಚಿಕನ್ನ ಹಾಕಿ. ಯಾಕೆ ಅಂದರೆ ನೀರಿದ್ರೆ ಬೇಯೋಕೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನೆಲ್ಲ ಹಿಂಡ್ಬಿಟ್ಟು ಹಾಕೊಳ್ಳಿ, ಆವಾಗ ಸ್ವಲ್ಪ ಬೇಗ ಬೇಯುತ್ತೆ. ನಾನು ಚಿಕನ್ ಎಲ್ಲ ಹಾಕಿ ಸ್ವಲ್ಪ ಹಾಗೆ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡಿದ್ಮೇಲೆ ನಾನಿಲ್ಲಿ ಉಪ್ಪು ಹಾಕ್ಕೊತಾ ಇದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಸ್ವಲ್ಪ ಬೇಕಂದರೆ ಕಡಿಮೆನೇ ಹಾಕೊಳ್ಳಿ. ಆಮೇಲೆ ಬೇಕಂದರೆ ನೋಡ್ಬಿಟ್ಟು ನಮಗೆ ಎಷ್ಟು ಬೇಕನ್ಸುತ್ತೋ ಆಮೇಲೆ ಹಾಕ್ಕೊಬೋದು. ನಾನಿಲ್ಲಿ ಕಲ್ಲುಪ್ಪನ್ನ ಹಾಕ್ತಾ ಇದ್ದೀನಿ. ಉಪ್ಪೆಲ್ಲ ಹಾಕಿದ್ಮೇಲೆ ಈ ಥರ ಕೈ ಆಡ್ತಾ ಇರಬೇಕು. ಚಿಕನ್ನಲ್ಲಿ ಇರುವಂತಹ ನೀರೆಲ್ಲ ಇಲ್ಲಿ ಬಿಟ್ಕೊಬೇಕು. ಚಿಕನ್ನಲ್ಲಿ ಇರುವಂತಹ ನೀರೆಲ್ಲ ಇವಾಗ ಬಿಟ್ಕೊತಾ ಇದೆ. ಸ್ವಲ್ಪ ನೀರೆಲ್ಲ ಇಂಗೋವರೆಗೂ ಇದನ್ನ ಹೀಗೆ ಕೈ ಆಡ್ತಾ ಇರಬೇಕು. ಇದರಲ್ಲೇ ಸ್ವಲ್ಪ ಚಿಕನ್ನು ಸಹ ಬೇಯುತ್ತೆ. ಕಾಲ್ ಭಾಗದಷ್ಟು ಚಿಕನ್ನು ಇದೇ ಥರ ಇದರಲ್ಲೇ ಬೆಂದಿರುತ್ತೆ. ಈ ಥರ ನೀರೆಲ್ಲ ಬಿಟ್ಕೊಂಡ್ಮೇಲೆ 1 ಟೇಬಲ್ ಸ್ಪೂನು ಗರಂ ಮಸಾಲೆನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಖಾರದ ಪುಡಿನ ನಾನಿಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ, ತುಂಬ ಖಾರ ಇದೆ ಹಾಗಾಗಿ. ಒಂದು ಚಿಕ್ಕ ಸ್ಪೂನಲ್ಲಿ ಅರಿಶಿನ ಪುಡಿನ ಸಹ ಹಾಕಿದ್ದೀನಿ ಇದಕ್ಕೆ. ಇದನ್ನೆಲ್ಲದನ್ನು ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಚಿಕನ್ಗೆ. ಇದನ್ನೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಇದನ್ನ ಈ ಥರ ಕೈ ಆಡಿಸ್ತಾ ಇರಬೇಕು. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಕೈ ಆಡಿಸಿ, ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೀಡಿಯಂ ಫ್ಲೇಮಲ್ಲೇ ಇದು ಬೇಯಬೇಕು. ಇವಾಗ ನಾನು ತಗೊಂಡಿರುವಂತಹ 2 ಟೊಮೊಟೊನ ಇಲ್ಲಿ ಹಾಕ್ತಾ ಇದ್ದೀನಿ. ಹೆಚ್ಚಿ ಇಟ್ಕೊಂಡಿದ್ನಲ್ಲ ಟೊಮೊಟೊ 2, ಅದನ್ನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಮೀಡಿಯಂ ಸೈಜ್ ಆಗಿದ್ರೆ 2 ಹಾಕಿ, ದಪ್ಪ ಸೈಜ್ ಇರೋದಾಗಿದ್ರೆ 1 ಹಾಕಿ ಸಾಕಾಗುತ್ತೆ ಟೊಮೊಟೊ. ಟೊಮೊಟೊನೆಲ್ಲ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಇದೆಲ್ಲ ಬೆಂದಾದ್ಮೇಲೆ ಉಪ್ಪು ಖಾರ ನೋಡಿಕೊಂಡು ನಿಮಗೆ ಬೇಕಂದರೆ ಇವಾಗಲೇ ಹಾಕೊಬೋದು. ಇವಾಗ ಎಲ್ಲ ಬೆಂದಿದೆ, ಉಪ್ಪು ಖಾರ ಕರೆಕ್ಟಾಗಿದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿ ಇಟ್ಕೊಂಡಿರುವಂತಹದನ್ನು ಇಲ್ಲಿ ಹಾಕ್ಕೊಂಡು ಮತ್ತೆ ಕೈ ಆಡಿಸ್ತಾ ಇದ್ದೀನಿ. ಇವಾಗ ಇದು ರೆಡಿಯಾಗಿದೆ ಗೊಜ್ಜು. ಸ್ಟವ್ನ ಹಚ್ಚಿ ಒಂದು ಪಾತ್ರೆ ಇಕ್ಕಿದ್ದೀನಿ. ಆ ಪಾತ್ರೆಗೆ ನಾನು ಅಕ್ಕಿ ತಗೊಂಡಿದ್ನಲ್ಲ, ಅದೇ ಗ್ಲಾಸಲ್ಲಿ 2.5 ಲೋಟ ನೀರನ್ನ ನಾನು ಹಾಕೊತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಎಷ್ಟು ಉಪ್ಪು ಬೇಕಾಗುತ್ತೋ ನಾನು ಅಷ್ಟನ್ನು ನಾನಿಲ್ಲಿ ಉಪ್ಪನ್ನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ 1 ಟೇಬಲ್ ಸ್ಪೂನಲ್ಲಿ ನಾನು ತುಪ್ಪನ ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ಕುದಿ ಬರಬೇಕು. ಇದು ಕುದಿ ಬಂದಮೇಲೆ ನಾವಿಲ್ಲಿ ತಗೊಂಡಿದ್ದಂತಹ ಮಸಾಲೆ ಐಟಮ್ಸ್ನೆಲ್ಲ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಮಸಾಲೆ ಐಟಮ್ಸ್ನ ನೀವು ಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾ ಹಾಕೋಬೋದು, ನಾನು ತುಂಬ ಜಾಸ್ತಿ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ನೀರು ಕುದಿ ಬಂದಮೇಲೆ ನಾವಿಲ್ಲಿ ಅಕ್ಕಿನ 20 ನಿಮಿಷ ನೆನ್ಸೋಕಿಟ್ಟಿದ್ವಿ. ಆ ಅಕ್ಕಿನ ಇಲ್ಲಿ ಹಾಕ್ಕೊತಾ ಇದ್ದೀವಿ. ಈ ಅಕ್ಕಿ ಹಾಕ್ಬೇಕಾದ್ರೆ ಲೋ ಫ್ಲೇಮ್ಗೆ ಸ್ಟವ್ ಇಟ್ಕೊಂಡು ಹಾಕಬೇಕು, ಇಲ್ಲ ಅಂದರೆ ಇದು ಕುದೀತಾ ಇರುತ್ತಲ್ಲ, ಇದು ಮೇಲೆ ಹಾರೋ ಚಾನ್ಸಸ್ ಇರುತ್ತೆ ನೀರು. ಹಾಗಾಗಿ ಮೀಡಿಯಂ ಫ್ಲೇಮ್ಗೆ ಇಟ್ಕೊಂಡು ಆ ಅಕ್ಕಿನ ಇದಕ್ಕೆ ಹಾಕೊಬೇಕು. ನೆನೆಸಿ ಇಟ್ಕೊಂಡಿದ್ದಂತಹ ಎಲ್ಲ ಅಕ್ಕಿನ ಹಾಕ್ಬಿಟ್ಟು ನಾವೊಂದ್ಸಲಿ ಕೈ ಆಡಬೇಕು. ಕೈ ಆಡ್ಬಿಟ್ಟು ಇದು ಒಂದು 3/4% ಮಾತ್ರ ಬೇಯಬೇಕು ನಮಗೆ ಅಕ್ಕಿ. ತುಂಬ ಬೆಂದರೆ ಉದ್ರುದ್ರಾಗಿ ಬರೋದಿಲ್ಲ ಬಿರಿಯಾನಿ. 3/4% ಮಾತ್ರ ಬೇಯಬೇಕು. ಇನ್ನು 1/4% ನಾವು ದಮ್ ಕಟ್ಟಿದಾಗ ಬೇಯುತ್ತೆ. 3/4% ಇವಾಗ ಬೆಂದಿದೆ. ಈ ಥರ ಬೆಂದಾದ್ಮೇಲೆ ನಾನು ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಮೀಡಿಯಂ ಫ್ಲೇಮ್ಗೆ ಇಟ್ಕೊಂಡು ಈ ಥರ ಅನ್ನ ಮಾಡ್ಕೊಳ್ಳಿ. ಇವಾಗ ಅನ್ನ ರೆಡಿಯಾಗಿದೆ. ನೆಕ್ಸ್ಟ್ ನಾನಿವಾಗ ದಮ್ ಕಟ್ಟೋದು ಹೇಗೆ ಅಂತ ತೋರಿಸ್ತೀನಿ. ಸ್ಟವ್ನ ಹಚ್ಬಿಟ್ಟು ಸ್ಟವ್ ಮೇಲೆ ಒಂದು ಹೆಂಚನ್ನ ಇಟ್ಟಿದ್ವಿ. ರೊಟ್ಟಿ ಎಲ್ಲ ತೊಟ್ಟಕ್ಕೆ ಬಳಸ್ತೀವಲ್ಲ ಹೆಂಚು, ಅದನ್ನೇ ನಾನಿಲ್ಲಿ ಬಳಸಿರೋದು. ಆ ಹೆಂಚ್ ಮೇಲೆ ಒಂದು ಬಾಣ್ಲಿನ ಇಟ್ಕೊತಾ ಇದ್ದೀನಿ. ಈ ಬಾಣ್ಲಿ ಸ್ವಲ್ಪ ಕಾಯಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬಿಸಿ ಆಗೋವರೆಗೂ ಹಾಗೆ ಬಿಡಬೇಕು. ಸ್ವಲ್ಪ ಬಿಸಿ ಆದಮೇಲೆ ಇದನ್ನ ಮೀಡಿಯಂ ಫ್ಲೇಮ್ಗೆ ಇಡಬೇಕು. ಮೀಡಿಯಂ ಫ್ಲೇಮ್ಗೆ ಇಟ್ಟ ಆದಮೇಲೆ ನಾನು ಇಲ್ಲಿ ತಗೊಂಡಿರುವಂತಹ ಬಾಣ್ಲಿಗೆ ಒಂದು ಸ್ಪೂನಷ್ಟು ನಾನಿಲ್ಲಿ ತುಪ್ಪನ ಹಾಕ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಗಿದೆ ತುಪ್ಪ, ಹಾಗಾಗಿ ಇದು ಜಿನುಗ್ಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಇದು ಸ್ವಲ್ಪ ಜಿನ್ಗಿದ್ಮೇಲೆ ಜಾಲರಿ ಸಹಾಯದಿಂದ ನಾನಿಲ್ಲಿ ರೈಸ್ನ ಹಾಕ್ಕೊತಾ ಇದ್ದೀನಿ.
ಆ ಬಾಣಲಿಗೆ ಫಸ್ಟು ಲೇಯರಲ್ಲಿ ರೈಸ್ನ ಹಾಕ್ಬಿಟ್ಟು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಈ ಥರ ಜಾಲರಿ ಬಳಸೋದ್ರಿಂದ ಬರೀ ರೈಸ್ ಅಷ್ಟೇ ಬರುತ್ತೆ, ನೀರೇನಾದರೂ ಇದ್ದರೆ ನಾವು ಈ ಥರ ಬಸ್ಕೊಬೋದು ಅಲ್ಲೇ. ರೈಸ್ನೆಲ್ಲ ಹಾಕಿದ್ಮೇಲೆ ಇದ್ರ ಮೇಲೆ ನಾನಿವಾಗ ರೆಡಿ ಮಾಡಿ ಇಟ್ಕೊಂಡಿದ್ದಂತಹ ಗೊಜ್ಜನ್ನೆಲ್ಲ ಇಲ್ಲಿ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ಲೇಯರ್ಸ್ ಆದರೂ ಮಾಡ್ಕೊಬೋದು, ನಿಮಗೆ ಎಷ್ಟು ಕ್ವಾಂಟಿಟಿಲಿ ಮಾಡಿದ್ದೀರಾ ನೋಡಿಕೊಂಡು. ನಾನಿಲ್ಲಿ 2 ಲೇಯರ್ ಮಾತ್ರ ಹಾಕ್ತಾ ಇದ್ದೀನಿ. 2 ಲೇಯರ್ಗೆ ಆಗೋ ಥರ ನಾನಿಲ್ಲಿ ಗೊಜ್ಜನ್ನ ಹಾಕ್ಕೊತಾ ಇರೋದು ಇದು. ಹಾಗಾಗಿ ಫಸ್ಟ್ನೇ ಲೇಯರ್ಗೆ ಅರ್ಧ ಹಾಕ್ಕೊಂಡಿದ್ದೀನಿ. ಲೇಯರ್ ಮೇಲೆ ನಾನಿವಾಗ ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಸ್ವಲ್ಪ ಹಾಕ್ತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಲೇಯರ್ಗೆ ನಾನು ಸ್ವಲ್ಪ ರೈಸ್ನ ಹಾಕ್ತಾ ಇದ್ದೀನಿ. ರೈಸ್ನ ಹಾಕ್ಬಿಟ್ಟು ರೈಸ್ನ ಸಹ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ರೈಸ್ನ ಸ್ಪ್ರೆಡ್ ಮಾಡಿದ ಮೇಲೆ ನಾನು ಮತ್ತೆ ಇನ್ನೊಂದು ಲೇಯರ್ ನಾನು ಗೊಜ್ಜನ್ನ ಹಾಕ್ಕೊತಾ ಇದ್ದೀನಿ. 2 ಲೇಯರ್ಗೆ ನನಗೆ ಸರಿ ಹೋಗುತ್ತೆ ನಾನು ಮಾಡಿದ್ದಂತಹ ಗೊಜ್ಜು. ನೀವೇನಾದರೂ ಇನ್ನೂ ಜಾಸ್ತಿ ಲೇಯರ್ಸ್ನ ಹಾಕೊಬೇಕು ಅಂದರೆ ಸೇಮ್ ಇದೇ ಥರ ನಾವು ಎಷ್ಟು ಬೇಕಾದರೂ ಲೇಯರ್ಸ್ನ ಮಾಡ್ಕೊಬೋದು. ಮಿಕ್ಕಿದಂತಹ ಎಲ್ಲ ಗೊಜ್ಜನ್ನು ಸಹ ಇಲ್ಲಿ ಮೇಲ್ಗಡೆ ನಾನು ಹಾಕ್ಕೊತಾ ಇದ್ದೀನಿ. 2 ಲೇಯರ್ಗೆ ನನಗೆ ಕರೆಕ್ಟಾಗಿ ಆಗುತ್ತೆ. ಇದಕ್ಕೂ ಸಹ ನಾನು ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಪುದೀನ ಸೊಪ್ಪನ್ನು ಸಹ ಇದ್ರ ಮೇಲೆ ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕಿದ ಮೇಲೆ ಇನ್ನು ಸ್ವಲ್ಪ ರೈಸ್ ಇದೆ, ಮಿಕ್ಕಿದಂತಹ ರೈಸ್ನೆಲ್ಲ ಇಲ್ಲಿ ಮೇಲ್ಗಡೆ ಹಾಕ್ತಿರುವಂತಹದ್ದು. ನೀವು ಇದೇ ಥರ ಎಷ್ಟು ಲೇಯರ್ಸ್ ಆದರೂ ಮಾಡ್ಕೊಬೋದು. ಈ ಥರ ಎಲ್ಲ ಹಾಕಿದ ಮೇಲೆ ನಾನು ಇಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪನ ಮೇಲೆ ಹಾಕ್ತಾ ಇದ್ದೀನಿ. ಅನ್ನ ಬೆಂದಿರೋದ್ರಲ್ಲಿ ನೀರು ನನಗೆ ಇಷ್ಟು ಉಳಿದಿತ್ತು, ಆ ನೀರನ್ನು ಸಹ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಈ ನೀರನ್ನ ಹಾಕೋದ್ರಿಂದ ಬಿರಿಯಾನಿ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ಅನ್ನ ಬೇಯೋಕ್ಕೂ ಸಹ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ನೀರನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ. ಮಿಕ್ಕಿರೋದನ್ನ 2.5 ಗ್ಲಾಸಲ್ಲಿ ನನಗೆ ಅರ್ಧ ಗ್ಲಾಸಷ್ಟು ನೀರು ಮಿಕ್ಕಿದೆ. ಇದನ್ನೆಲ್ಲ ಹಾಕಿದ್ಮೇಲೆ ನಾನು ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ಥರ ಗ್ಲಾಸ್ ಇಂದಿದ್ದು ಗ್ಲಾಸ್ ಲಿಡ್ನ ಕ್ಲೋಸ್ ಮಾಡಿದ್ಮೇಲೆ ಇದಕ್ಕೆ ಸ್ವಲ್ಪ ವೆಯ್ಟ್ನ ಹಾಕಬೇಕು ಮೇಲೆ. ಅದಕ್ಕೆ ನಾನಿಲ್ಲಿ ಟೀ ಗ್ಲಾಸ್ನ 3 ಗ್ಲಾಸಷ್ಟು ಮೇಲೆ ಹಾಕಿದ್ದೀನಿ, ಸ್ವಲ್ಪ ವೆಯ್ಟ್ ಆಗುತ್ತೆ ಅಂತ. ಅಲ್ಲಿ ಸ್ವಲ್ಪ ಏರ್ ಹೋಗ್ತಾ ಇರೋದ್ರಿಂದ ಅಲ್ಲೂ ಸಹ 2 ಗ್ಲಾಸ್ನ ನಾನಿಲ್ಲಿ ಹಾಕಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಮೀಡಿಯಂ ಫ್ಲೇಮಲ್ಲಿ ಇದನ್ನ 20 ನಿಮಿಷ ಬಿಡಬೇಕು. 20 ನಿಮಿಷ ಬಿಟ್ಟ ಮೇಲೆ ಇಲ್ಲಿ ಇಟ್ಟಿರುವಂತಹ ಟೀ ಗ್ಲಾಸಸ್ನೆಲ್ಲ ತೆಗಿತಾ ಇದ್ದೀನಿ. ಟೀ ಗ್ಲಾಸಸ್ ಎಲ್ಲ ತೆಗೆದ್ಮೇಲೆ ನಮಗೆ ಬಿರಿಯಾನಿ ರೆಡಿ ಆಗಿದೆ. ನೋಡಿ, ಇವಾಗ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಉದ್ರುದ್ರಾಗಿ ಬಿರಿಯಾನಿ ಬಂದಿದೆ ಅಂತ. ಇದನ್ನ ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಆಗಿದೆ ಬಿರಿಯಾನಿ ಅಂದರೆ ಉದ್ರುದ್ರಾಗಿ ಬಿರಿಯಾನಿ ಬಂದಿರುವಂತಹದ್ದು. ನೋಡಿ, ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿದ್ರಲ್ಲ ಚಿಕನ್ ದಮ್ ಬಿರಿಯಾನಿನ ಹೇಗೆ ಈಸಿಯಾಗಿ ಮನೆಯಲ್ಲೇ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಚಿಕನ್ ದಮ್ ಬಿರಿಯಾನಿ ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಭಾವಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ thanks for watching.